ಹನಿಮಿ ಇನ್ನೂ ಬರಲಿಲ್ಲ. ಹ್ಮ್ ಇವತ್ತ ನನ್ನ ಮಗನು ಮನೆಯಾಗದಾನ. ಹ್ಮ್ ಹಣಿಮಿ ಮ್ಯಾಗ ನಂಬಿಕೆ ಬಂದತ್ ನನಗ, ನನ್ನ ಮಗನ ಮ್ಯಾಗ ನಂಬಿಕೆ ಬಂದಿಲ್ಲ. ಬಂದಿಲ್ಲ ಅನ್ನಕೇನು ನಂಬಿಕೆನೇ ಇಲ್ಲ. ಎಲ್ಲಿ ಮತ್ತ ಗದ್ಲ ಮಾಡಕತ್ ನೀನು? ಇವ ಏನಾರ ಗದ್ಲ ಮಾಡಿ ಈಕಿ ಹೋಟೆಲ್ ನಿಂತ್ಲಂದ್ರ ನನ್ನ ರೊಕ್ಕದ ಗತಿ ಅದೋ ಗತಿ. ಗೋವಿಂದ ಹಾಕೋ ನನ್ನ ರೊಕ್ಕ. ಹ್ಮ್ ಹನಿಮಿಯಾರೋ ಹೊಳ್ ನನ್ನ ರೊಕ್ಕನ ಕೊಡಂಗಿಲ್ಲ. ಹನಿಮಿ ಹನಿಮಿ, ನಿಂದ ಗುಣ ಎಲ್ಲ ಇಷ್ಟ ಆಕತಿ, ಆದ್ರ ನೀನು ಚೀರ್ಕೊಂತ ಮಾತಾಡಬೇಡವ ಯವ್ವ. ಹ್ಮ್ ಒಂದಿಟ್ಟು ಸೂಕ್ಷ್ಮ ನಯ ನಾಜುಕ್ ಅನ್ನೋದು ಕಲ್ಕೋ. ಹ್ಮ್ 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 ಆತ ಆತ, ಇದಕ್ಕ ಉದ್ದುದ್ದಾಗ ಬಾಸನ ಬಿಗಿಬೇಡ. ಆ ಎಷ್ಟೊತ್ತಾತ ನೀನು ಲಗುನ ಬರ್ಬೇಕಿಲ್ಲ ಮಕ್ಕೊನಕ? ಮತ್ತ ನನ್ನ ಮಗ ನಾ ಏನು ಹೇಳೋದ ಬೇಡ, ಎಲ್ಲ ನೀನು ಅಚ್ಚುಕಟ್ಟಾಗಿ ಮಾಡ್ತಿ. ನನ್ ತಕ್ಕಂತ ಸೊಸಿ ನೋಡು, ಇನ್ನು ಮುಂದೆ ಏನೇನೈತೇನು. ಈಗ ಅಟ್ಲಗು ಯಾವ್ದಕ್ಕೂ ನಿರ್ಧಾರಕ್ಕೆ ಬರಬಾರ್ದು. ಇದೇನ್ಲೇ ಪಿರ್ಕಿ ಚರಿಗೆ ಹಿಡ್ಕೊಂಡು ಬಂದಿ ಕಾಶಿ ಯಾತ್ರೆಗೆ ಹೋಗಾರಗತಿ?
ಲಗ್ನ ಆಗಿಂದ ಸನ್ಯಾಸಿ ಮಾಡಿ ಕುಂದ್ರಸ ನನ್ನ ಗಂಡನ. ಹ್ಮ್ ಮತ್ತಿನ್ನೇನು ಇನ್ನೊಂದಿಷ್ಟು ದಿನ ನೋಡ್ತಾನ ಅತ್ತ ಕಾಶಿ ಹತ್ರ ಹೋಗ್ತತಿ ನನ್ನ ಗಂಡ. ನೋಡು ಮಟ್ಟ ನೋಡಿ.
ಅನಿಮಿ ಏನೋ ಗುಣಗುಣ ಒಬ್ಬ ಮಾತಾಡ್ಕೊಳಕತ್ತಿ ಅಲ್ಲಿ ಬೈಯಾಕತ್ತೇನ ಏನ್ ಮತ್ ನನ್ನ?
ಅದು ಏನಂದ್ರೆ ಅತ್ತಿ, ಮತ್ತ ರಾತ್ರಿ ನಿನಗ ನೀರಡಿಕೆ ಪರಡಿಕೆ ಆದ್ರ ಹ್ಮ್ ಅದಕ್ಕ ಈ ಪಿರ್ಕಿ ಚರಿಗ್ಯಾಗ ನೀರ್ ತಗೊಂಡ್ಬಂದೆ. ಮತ್ತ ಚರಿಗ್ಯಾಗ ಅದು ತಗೊಂಡ್ಬರ್ತೀನಿ ಇಲ್ಲ ಅಂತಲ್ಲ, ಮತ್ತ ಚರಿಗ್ಯಾಗ ಹೊಲಿ ಪಲ್ಲಿ ಬಿದ್ದು ರಾತ್ರಿ ರಾತ್ರಿ ನೀ ನೀರ್ ಕುಡಿದು ನೀನು ಅಕಾಯಿ ಮಕಾಯಿ ಆಗಿ ಸತ್ತು ಹೋದೆ ಅಂದ್ರೆ ಏನು ಮಾಡ್ಲಿ ಎತ್ತಿ? ಅದಕ್ಕ ಪಿರ್ಕಿ ಚರಿಗ್ಯಾಗ ನೀರ್ ಹಾಕೊಂಡು ತಗೊಂಬಂದಿನಿ.
ಯಾಕ್ಲೇ ಹನಿಮಿ, ನಾ ಸಾಯಿಲ್ ಅಂತೇಳಿ ಬಾಳ್ ಬೇಡ್ಕೊಳಕತ್ತೇನೆ ಹೆಂಗ? ಯಾವ ನೋಡಿದ್ರು ಸತ್ಯ ಅಂದ್ರೆ ಏನ್ ಮಾಡೋದು ಎತ್ತಿ, ಸತ್ಯ ಅಂದ್ರೆ ಏನ್ ಮಾಡೋದು ಎತ್ತಿ ಅಂತ ಕೇಳ್ತಿರ್ತಿ.
ಹೋಗ ಎತ್ತಿ, ನೀ ಬಾ ಅಪಾರ್ಥ ಮಾಡ್ಕೊಂತೀವ, ನಾನೊಂದ್ ಅನ್ನೋದು ನೀನೊಂದ್ ತಿಳ್ಕೊಳೋದು. ನಾನೇನ ನಮ್ಮ ಅತ್ತಿ ಕಾಳಜಿಯಿಂದ ಅಂದ್ರ ನೀ ಏನ ಎತ್ತಿ ಅಪಾರ್ಥ ಮಾಡ್ಕೊಂತಿಯಲ್ಲ.
ಹ್ಮ್ ಇಲ್ಲಿಲ್ಲ, ಮಕ್ಕೊಂಡ್ ಬಾ, ಹೊತ್ತು ಬಾಳಾಗೈತಿ. ಅಗಳಿ ಚಂದಾಗ ಹಾಕಿದಿಲ್ಲ. ಹ್ಮ್ ಅವ ಹಗರ ಇಲ್ಲ ನನ್ನ ಮಗ, ಬಾ ಲಪುಟದನವ. ರಾತ್ರಿ ರಾತ್ರಿ ಎದ್ರು ಬಂದ್ರು ಬನ್ನ.
ಇಲ್ಲವ ಎತ್ತಿ, ಬೆಸ್ಸಗ ಅಗಳಿ ಜರ್ತ ಜರ್ದ ಬಂದಿನಿ. ಹ್ಮ್ ಆ ಮ್ಯಾಗಿನ ಒಂದ್ ಅಗಳಿ ಹಾಕಿನಿ ಎತ್ತಿ, ಕೆಳಗಿನ ಒಂದ್ ಅಗಳಿ ಹಾಕಿನಿ. ಹ್ಮ್
ಹ್ಮ್ ಹ್ಮ್ ಮಕ್ಕೋ ಬಾ.
ಎತ್ತಿ, ನೀ ಗಾಡಿ ಕಡೆ ಮಕ್ಕೋ, ನಾ ಕಡೆ ಮಕ್ಕೊಂತೀನಿ.
ಯಾಕ್ಲೆ?
ಯವ್ವ ಎತ್ತಿ, ಹ್ಮ್ ನಾನು ಬರೇ ರಾತ್ರಿ ನಿನ್ನ ಕಾಯೋದಾಗೈತಿ. ಎಲ್ಲಿ ನಮ್ಮ ಅತ್ತಿ ಕಾಟ ತಳಗಿಂದ ಬಿದ್ರ ಏನ್ ಕಿನ್ನರ ಆದ್ರ ಕೈ ಕಾಲು ಮುರ್ಕೊಂಡ್ರ ಹ್ಮ್ ಬರೇ ಬ್ಯಾತನ ಕಣ್ಣು ಬಿಟ್ಕೊಂಡು ಪಳ ಪಳ ಬಿಟ್ಕೊಂಡು ನೋಡುವಂಗ ನೋಡ್ಕೊತ ಕುಂತ ಬಿಡ್ತೀನಿ ಎತ್ತಿ. ಚೆನ್ನಾಗಿ ನಿದ್ದಿನ ಆಗವಲ್ದು. ಅದಕ್ಕ ನೀನಾ ಗಾಡಿ ಕಡೆ ಮಕ್ಕೋ, ನಾನಾ ಕಡೆ ಮಕ್ಕೊಂತೀನಿ.
ಆದ್ರೂ ನಿನ್ನಂತ ಸೊಸಿ ಪಡೆಯಾಕ ಪುಣ್ಯ ಮಾಡೀನ್ಲಿ. ಹಾ, ನನ್ನ ಮ್ಯಾಗ ಎಷ್ಟರ ಕಾಳಜಿಲೆ ಹನಿಮಿ ನಿನಗ.
ಹ್ಞೂ ಹ್ಞೂ ಎತ್ತಿ ಕಾಳಜಿ ಭಾಳ ಐತಿ.
ಹನಿಮಿ, ನನ್ನ ಮ್ಯಾಗ ನಿನಗೆ ಸಿಟ್ಟಿಲ್ಲ ಅನ್ಲೆ? ಅಯ್ಯವಳ ಮಕ್ಕೊಂದ್ಲೇನ ಹನಿಮಿ? ಅಯ್ಯ ಮಕ್ಕೊಂಡಂಗ ಆದ್ಲ ಪಾಪ. ಎಲ್ಲ ತೆಗ್ದ ಒಂದ ಮಾಡ್ತತಿ. ಹ್ಞೂ, ಇನ್ನೊಬ್ರ ಮಕ್ಕಳಿಗೆ ನಾವು ಅನ್ಬಾರ್ದು. ಇತ್ತನ್ ಕಟ್ಟಿ ತೆಗೆದು ಇತ್ತಾಗಿಡಕ್ ಬಿಡಂಗಿಲ್ಲ ನನ್ನ ಸೊಸಿ. ಏನು ಮಾಡಲಿ, ನಂದು ಕಳ್ಳು ಚುರ್ರ ಅಂತತಿ. ಹ್ಞೂ, ಗಂಡ ಹೆಂಡತಿ ಅಗಲಿಸ್ಬಾರ್ದಂತೇಳಿ ನಾನು ಇದನ್ನ ಮಾಡ್ಲಿಕ್ಕಂದ್ರ ಇವ್ರವ್ವ ವರದಕ್ಷಿಣೆ ರೊಕ್ಕನ ಕೊಡಂಗಿಲ್ಲ. ಅದಕ್ಕೆ ಹ್ಞೂ ಹನಿಮಿ ನೋಡಿದ್ರೆ ಜೀವ ಮರ ಮರ ಅಂತತಿ. ಇವ್ರಿಬ್ರು ಹತ್ರ ಹತ್ರ ಬಿಡುವಂಗಿಲ್ಲ, ಬಿಟ್ರೆ ಹೇ ಹೇಳಕ್ಕಾಗಂಗಿಲ್ಲ. ಅದೇನೋ ಅಂತಾರಲ್ಲ, ಬೆಂಕಿ ಮಗ್ಲ ಬೆಣ್ಣೆ ಇಟ್ರೆ ಏನಾಗತ್ತೆ ಹೇಳು, ಮತ್ತೆ ಕರಿಗೆ ಬಿಡ್ತತಿ. ಅದಕ್ಕೆ ಹ್ಞೂ ನಾನು ರೊಕ್ಕ ಬರೋ ಮಟ ಇವು ಯಾ ಬೆಂಕಿನ ಬೆನ್ನಿನ ಮಗ್ಲ ಮಗ್ಲ ಬಿಡು ಇಡುವಂಗಿಲ್ಲ. ಅಪ್ಪ ಶಿವನ, ನೀನ ಕಾಪಾಡಪ್ಪ ತಂದೆ.
ಅಯ್ಯೋ ನಮ್ಮ ಅತ್ತಿ ದಡ್ಡಿದ. ಈ ಬೆಣ್ಣೆ ಆಲ್ರೆಡಿ ತುಪ್ಪಾಗಿತ್ತು ಅನ್ನೋದು ಗೊತ್ತಿಲ್ಲ ನಮ್ಮ ಅತ್ತಿಗೆ. ಅಯ್ಯೋ ಒಯ್ಯೋ ಅಯ್ಯೋ, ಕತ್ತಿನ ಮಗ್ಲ ಮಗನ ಗುಸ್ಕೊಂಡಂಗ ಆಗ್ಯದ ನನ್ನ ಹಣೆ ಬರ. ಹೆಂಗ್ ಗುರ್ಕೊಡ್ತಾವ ನಮ್ಮ ಅತ್ತಿ.
ವಿರಹ ಹನಿಮಿ ನೂರು ನೂರು ತರಹ ವಿರಹ ಹನಿಮಿ.
ಪಾಪ ನಮ್ಮ ಮಾವನ್ ನೋಡಿದ್ರ ಕಳ್ಳು ಚುರುಕ್ ಅಂತತಿ. ಏನು ಮುದಾಡಿ ಐತಲ್ಲ ನೋಡುಗ, ಹೆಂಗ ಗಂಟ ಹಾಕೊಂಡ್ ಮಕ್ಕೊಂದತ್ ನೋಡ.
ಹನಿಮಿ
ರಾತ್ರಿ ಮಕ್ಕೊಂದ ಅವನು ಹನಿಮಿ ಹನಿಮಿ ಅಂತ. ಪಾಪ ನಮ್ಮ ಮಾವ ಹೊರಗ ಕಟ್ಟಿ ಮ್ಯಾಗ ಮಕ್ಕೊಂಡತಿ. ಅದ್ರ ಬೇರೆ ತಂಡಿ ಐತಿ ಈಗ, ತಂಡಿ ದಿನಕ್ಕ ಪಾಪ ಹೊರಗ ಕಟ್ಟಿ ಮ್ಯಾಗ ಹ್ಯಾಂಗ ಮಕ್ಕೊಂಡತೋ ಏನೋ ನಮ್ಮ ಮಾವ, ಅದು ಒಬ್ಬಂಟಿಯಾಗಿ. ವಿರಹ ನೂರು ನೂರು ತರಹ ಮಾವ ವಿರಹ.
ಹನಿಮಿ ಅವ್ವ ಮಕ್ಕೊಂಡ್ಲನ ಹೇಳ, ಹನಿಮಿ ಬಾರ ಬೇಗ ನೀನ.
ಮಲ್ಲಪ್ಪ, ಈ ಹುಡುಗಿ ನಾಲ್ಕು ಮಾಡಿಬಿಟ್ಟಿದ್ಲಪ್ಪ ಅವ್ರ ಅಕ್ಕ. ಹೋಗಿ ಹೋಗಿ ಆ ಅಂತ ಅದ್ಯಾವ್ದಪ್ಪ ಸಿಂಗಳಿಕೆ ಮಕ್ಕಳದ್ದು ಅದೇನೋ ಬಸ್ಯ ಅಂತ ನೋಡು, ಅಂತದಕ್ಕ ಗಂಟು ಹಾಕಕತ್ತಿದ್ಲು ನೋಡಿ ಇವ್ರ ಅಕ್ಕ. ಅದಕ್ಕೆಪ್ಪ ಏನು ಮಾಡಿದ್ನು ಗೊತ್ತನ, ಈಗಿಂದ ದತ್ತಕ್ಕೆ ತೊಗೊಂಬಿಟ್ಟು ನೋಡು. ನೀನು ಹೇಳ್ಬೇಕಿತ್ತಪ್ಪ, ಹೇಳೇ ಇಲ್ಲ.
ಎತ್ತಿ ನಾನು ಕೇಳುವಂಥದ್ದು ಏನೈತಿ? ನೀ ಏನೇ ಕೆಲಸ ಮಾಡಿದ್ರು ಅದ್ರ ಹಿಂದೆ ಒಳ್ಳೇದು ಇರ್ತೈತಿ, ನನಗೆ ಗೊತ್ತೈತಿ.
ಯವ್ವ, ಇನ್ ಮ್ಯಾಗಿದ್ದ ಅಂಟಿ ಪಂಟಿ ಅಂತ ಕರಿಬೇಡ ನನ್ನ. ಹ್ಞೂ, ಬಾಯ್ ತುಂಬ ಮಮ್ಮಿ ಅಂತ ಕರಿ. ಈ ಯವ್ವ ಪವ್ವ ಬ್ಯಾಡ, ನನಗೆ ಬಗೆ ಹರಿಯಂಗಿಲ್ಲ. ಮಮ್ಮಿ ಅಂತ ಕರಿ. ಎಲ್ಲೇ ಒಂದ್ಸತಿ ಮಮ್ಮಿ ಅನ್ನು. ನನಗೆ ಮಮ್ಮಿ ಅದು ಇಷ್ಟ ಆಗಂಗಿಲ್ರಿ, ನಾ ಬಾಯ್ ತುಂಬ ಅಮ್ಮ ಅಂತ ಕರಿತೀನಿ, ನನಗೆ ಅವೆಲ್ಲ ಇಷ್ಟ ಆಗಂಗಿಲ್ರಿ. ಹೋಲ್ ಬಿಡು, ನಿನಗೆ ಹೆಂಗೆ ಇಷ್ಟನೋ ಹಂಗತಿ ಕರಿ, ಆದ್ರೆ ಅವ್ವ ಅಂತ ಕರಿಬೇಡ. ಹ್ಞೂ, ಯಾಕಂದ್ರೆ ಇವು ನಾನು ಸ್ವಲ್ಪ ಮಾಡ್ರನ್ ಆಗಿದ್ದೀನವ, ಇವು ನನಗೆ ಬರೋಬ್ಬರಿ ಆಗಂಗಿಲ್ಲ ಅವ್ವ ಅವು ಇವು ಅಂತೇಳಿ. ಇನ್ಮ್ಯಾಗಿದ ನಿನ್ನ ಹೆಸರು ಚೇಂಜ್. ಇದೇನು ನೀಲವ್ವ ಪಾಲವ್ವ? ಹ್ಞೂ ಹ್ಞೂ ನಿನ್ನ ಹೆಸರು ನೀಲ್ ನೀಲ್ ಅಂತ ಕರಿತೀನಿ ನಾ ಇನ್ನು.
ನಾ ಇನ್ನೊಂದಿಟ್ಟು ಇಲ್ಲೇ ನಿಂತ್ನಿ ಅಂದ್ರೆ ನನ್ನ ಹೆಸ್ರನ್ನು ನಮ್ಮ ಅತ್ತಿ ಚೇಂಜ್ ಮಾಡಿಬಿಡ್ತಾಳೆ. ಹಾಂ, ಮಲ್ಲನಗೌಡ ಅಂತಿದ್ದಿದ್ದು ಮಲ್ ಮಲ್ ಅಂತ ಇಟ್ಬಿಡ್ತಾಳೆ.
ಅಮ್ಮ, ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಕರೀರಿ.
ಈ ಸತಿ ಸಕ್ಕು ಬಾಯಿ ಮಗಳಂದ್ರೆ ಹೆಂಗಿರ್ಬೇಕು? ಬ್ಯಾಂಕ್ ಬ್ಯಾಂಕ್ ಇದ್ದಂಗೆ ಇರ್ಬೇಕು. ಇದೇನವ ಹಳಿ ಕಾಲ್ದಾರ ಗತಿ ಸೀರೆ ಉಟ್ಕೊಂಡ್ ತಲೆ ಮ್ಯಾಗ ಸೆರಗು ಹೊತ್ಕೊಂಡ್ ಹ್ಮ್ ಹ್ಮ್ ಹಿಂಗಿರಬಾರ್ದು, ಮಾಡ್ರನ್ ಆಗಿರ್ಬೇಕು, ಮಾಡ್ರನ್ ಆಗಿ.
ನನಗೆ ಅಂಥವೆಲ್ಲ ಡ್ರೆಸ್ ಹಾಕೊಂಡು ನಂಗೆ ಅಭ್ಯಾಸ ಇಲ್ರಿ. ನಮ್ಮ ಮಮ್ಮಿ ಅಂಥವು ಹಾಕೊಂಡೇ ಇಲ್ರಿ ಅಮ್ಮ.
ಹಾಕೊಂಡಿರ್ಲಿಕ್ಕಂದ್ರೆ ಏನಂತ, ಇನ್ ಮೇಲೆ ಹಾಕೋ, ಹಿಂಗತಿ ಇರಬಾರ್ದು. ಹ್ಮ್ ಈಗಿನ ಕಾಲದ ಮಾಡ್ರನ್ ಮಾಡ್ರನ್ ಆಗಿರ್ಬೇಕು. ನಮ್ಮ ಮನ್ಯಾಗ ಒಬ್ಬ ಅದಾನವ, ಅವಂಗೂ ಇದನ್ನೇ ಹೇಳ್ತೀನಿ, ಆದ್ರೆ ನನ್ನ ಮಾತ ಕೇಳಂಗಿಲ್ಲ ನಮ್ಮ ಮಲ್ಲಪ್ಪ. ಹ್ಮ್ ಹಳೇ ಕಾಲ್ದಾರ ಗತಿ ಟಪಿಗೆ ಹಾಕೊಂಡ್ ಒಲ್ಲಿ ಉಟ್ಕೊಂಡ್ ಜುಬ್ಬ ಹಾಕೊಂಡ್ ಅಡ್ಡಾಡ್ತಾನ. ಹ್ಮ್
ಎತ್ತಿ ಬಟ್ಟೆ ಹಾಕೊಳೋದು ಅವ್ರವ್ರ ಇಷ್ಟ, ಅವ್ರಿಗೇನು ಇಷ್ಟನೋ ಅವನ್ನ ಹಾಕೊಂಡಿರ್ತಾರ, ಒತ್ತಾಯ ಮಾಡಬಾರ್ದೈತಿ.
ಏ ಹೋಗ್ಲಾ. ಹ್ಮ್ ಈಗಿನ ಕಾಲ ಹೆಣ್ಮಕ್ಳು ಮಾಡ್ರನ್ ಆಗಿರ್ಬೇಕು, ಇಲ್ಲ ಅಂದ್ರೆ ಹಳ್ಳಿ ಗೂಗು ಅಂತಾರ. ಹ್ಮ್ ಕೊಡು ತಗೋಣ ಹೆಣ್ಮಾಳ ಹೆಂಗಿರ್ಬೇಕಂದ್ರ ಹಂಗತಿ ಇರ್ಬೇಕು. ಈಕಿನ ಬದ್ಲ ಮಾಡೇ ತೀರ್ತೀನಿ ನಾ.
ನಿನಗೆ ಹೇಳು ನೀರು ನಂದಲ್ಲ, ಆದ್ರೆ ನಿನ್ನ ವಕ್ರ ದೃಷ್ಟಿ ನನ್ನ ಕಡೆ ಬೀರಾಕ್ ಹೋಗಬೇಡ ಎತ್ತಿ, ನಾ ಮೊದಲೇ ಹೇಳಿರ್ತೀನಿ.
ಏ ನೀನು ಎಂಥ ದೃಷ್ಟಿ ಬೀರಿದ್ರು ಬದ್ಲಾಗೋ ಮನುಷ್ಯ ಅಲ್ಲ ನೀನು. ನೀಲಕ್ಕ, ನನ್ನ ಮಗಳ, ನಿನ್ನ ಕೈಯಾರೆ ಒಂದು ಕಪ್ ಸ್ಟ್ರಾಂಗ್ ಟೀ ಮಾಡ್ಕೊಂಬಯ್ಯವ. ಹಾ ಅಯ್ಯ, ಈ ಮುದುಕಿ ಬರಾನ ಮತ್ತು ನನಗೆ ಕೆಲಸ ಆಸ್ತಿ ಅನ್ನಕ್ಕೆ ಹೋಗ್ಬೇಡ. ನಿನ್ನ ಕೈಯಾಗಿಂದ ಟೀ ಕುಡಿಬೇಕಂತ ಆಸೆ, ಹೋಗು ಮಾಡ್ಕೊಂಬರು.
ನೀವು ನನ್ನ ಮಗಳಂತ ಒಪ್ಕೊಂಡಿರಿ. ಆ ಮತ್ತೆ ತಾಯಿ ಸೇವಾ ಮಾಡೋದು ಮಗಳ ಆದ್ಯ ಕರ್ತವ್ಯ ಅಲ್ಲನ್ರಿ ಅಮ್ಮ.
ಹ್ಮ್ ಬೀರದಂತ ಮಾತು ಹೇಳಿದಿ ನನ್ನ ಮಗಳ. ಹ್ಮ್ ಹೋಗ್ಯವ. ಮಲ್ಲಪ್ಪ, ನನ್ನ ತಲೆಯಾಗ ಒಂದು ವಿಚಾರ ಹೊಳೆದತಿ. ಹ್ಮ್ ನೀ ಹ್ಞೂ ಅಂದ್ರ ಮತ್ತ ಮುಂದಿಂದು ಯೋಚನೆ ಮಾಡ್ಬೇಕಂತ. ಆ
ಮತ್ತೇನು ನೋಡಾಕತ್ತಿ ನಿನ್ ತಲೆಯಾಗೆತ್ತಿ?
ಏ ಏ ಹೆದರಾಕ್ ಹೋಗ್ಬೇಡ. ಹ್ಮ್ ನಾ ಏನ ನೀನು ಕೇಳಾರ್ದ ಏನು ಮಾಡಂಗಿಲ್ಲ, ಆದ್ರ ನೀ ಏನು ತಿಳ್ಕೊಬಾರ್ದಪ್ಪ. ಮತ್ತ ನಾ ನನ್ನ ಮನ್ಸಿಗೆ ಬಂದಿದ್ದು ಹೇಳಾಕತ್ತೀನಿ.
ಹ್ಞೂ, ಅದು ಏನು ಹೇಳು.
ಅದೇನಂದ್ರ ಮತ್ತ ಹ್ಮ್ ಆಕಿ ನೀಲವ್ ಅದಾಳಲ್ಲ, ಹುಡುಗಿನೂ ನೋಡಾಕ ಚಂದ ಐತಿ. ಹ್ಮ್ ಸದ್ಗುಣ ಸಂಪನ್ನ ಅದಾಳ. ಈಗ ನಾನು ಆಕಿನ ಮಗಳಂತ ಒಪ್ಕೊಂಡಿನಿ, ಆಕಿ ನನ್ನ ಮಗಳಾಗಿಂದ ನಿನಗೇನಕ್ಕಳ ಹೇಳಿ ನೋಡುನು.
ಸ್ವಾದ್ರತ್ತಿ ಮಗಳು ಏನು ಅಕ್ಕಳ? ಸ್ವಾದ್ರ ಸೊಸೆ ಅಕ್ಕಳ.
ಹಾ ಈಗ ಬಂದ್ ನೋಡಪ್ಪ ದಾರಿಗೆ. ನಾ ಏನು ಹೇಳಕ್ ಹೊಂಟೇನಿ ಅಂದ್ರೆ ಮಲ್ಲಪ್ಪ, ಹುಡುಗಿಗೆಲ್ಲ ಬೇಸೈತಿ, ಸುಮ್ಮನೆ ಅತ್ತಿ ಮಗಳಾದಂಗೆ ಆಕಳ ನಿನಗ.
ನೀನ ಲಗ್ನ ಆದ್ರೆ ಹೆಂಗಾಗತ್ತಂತ? ಹಾ,
ಏನು ಹೇಳಕತ್ತಿ ಎತ್ತಿ ನೀನು?
ಅಲ್ಲಲ್ಲ, ತಪ್ಪು ತಿಳ್ಕೊಬೇಡ. ನಾನು ನನ್ನ ಮನ್ಸಿಗೆ ಬಂದಿದ್ದು ಹೇಳಕತ್ತೀನಿ. ಹ್ಞೂ, ನಿನಗೂ ಇಷ್ಟ ಆತಂದ್ರ ಮತ್ತೆ ವಾಲ್ಗ ಊದಿಸಿ ಬಿಡ್ತೀನಿ, ಹೌದಿಲ್ಲ?
ಎತ್ತಿ ಯಾವಾ ನೋಡಿದ್ರು ಬರೇ ನನ್ನ ಲಗ್ನ ಚಿಂತಿನ ಅಲ್ಲ, ಅದನ್ನ ಬಿಟ್ಟು ಬ್ಯಾರೆ ಏನಾರ ಮಾತಾಡವ ನೀನು.
ಹ್ಞೂ, ಮಕ ತಿರುಗಿಸ್ಕೊಂಡು ಹೋಗೇ ಬಿಟ್ಟೆ. ಹೋಗಿ ಹೋಗಿ ಎಲ್ಲಿ ಹೊಕ್ಕಿ ನೀನು? ಕುರಿ ಕೇಳಿ ಯಾರಾದರೂ ಮಸಾಲೆ ಎರಿತಾರನ? ಇಲ್ಲ, ನಾ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ, ಅದನ್ನ ಮಾಡ್ತೀನಿ. ಹ್ಞೂ ತಡಿ, ಹಂಗ ಮಾಡ್ತೀನಿ.
ಅಮ್ಮ ಚಾ ತೋರಿ. ಸರ್
ಯಾವ ಹೊಳ ಮಳ ಚಾ ಕುಡಿಯಂಗಿಲ್ಲ, ತಾಯಿಲೆ ನಾ ಕುಡಿತೀನಿ, ಅವಂಗೇನು ಬೇಡ. ನೀನು ಒಂದಿಟ್ಟು ಕುಡಿಬೇ?
ಇಲ್ಲಮ್ಮ, ನಾನು ಮುಂಜಾನೆ ಒಂದ ಹೊತ್ತು ಚಾ ಕುಡಿಯೋದು.
ಗುಡ್ ಗುಡ್, ಹಿಂಗ ಇರ್ಬೇಕು. ಹ್ಞೂ, ಹೆಲ್ತ್ is wealth. ಚಾ ಮಾತ್ರ ಎ ಒನ್. ನಿನ್ನೊಂದು ವಿಷಯ ಕೇಳ್ಬೇಕಂತ ಮಾಡೀನಿ. ಏನಿದ್ರು ನಿರ ನೀರೇ ಮಾತಾಡ್ಬೇಕು, ಮತ್ತ ಈ ಬಿಡಿಯ ಬಾಚಿಟ್ಕೊಂಡು ಮಾತಾಡ್ಬಾರ್ದು ನನ್ನ ಹತ್ರ. ಹ್ಞೂ, ನಾನು ನನ್ನ ಮನ್ಸಿಗೆ ತಿಳಿದಿದ್ದು ಹೇಳ್ಬಿಡಾಕಿ, ನೀನು ನಿನ್ನ ಮನ್ಸಿಗೆ ಬಂದಿದ್ದನ್ನ ತಟಕ್ಕಂತ ಹೇಳ್ಬಿಡ್ಬೇಕು.
ಅದು ಏನು ಹೇಳ್ರಿ ಅಮ್ಮ?
ನನ್ನ ಅಳಿಯ ಹೆಂಗದನ?
ಹೆಂಗದಾರ ಅಂದ್ರೆ ಏನು ಹೇಳಿದ್ರಿ? ಬೇಷ್ ಅದಾರ.
ನನ್ನ ಅಳಿಯ ನಿನಗೆ ಇಷ್ಟ ಆದ ನಾನು ತಟ್ಟಂತ ಉತ್ತರ ಹೇಳ್ಬೇಕು. ಅಯ್ಯ ಮೀನ ಮೇಸಿ ಎನಿಸ್ಬೇಡ.
ಅದು ಅದು
ಹ್ಞೂ, ಗೊತ್ತಾತು. ಮತ್ತು ನಿನ್ನ ಮನಸ್ನ್ಯಾಗ ಯಾರು ಅದಾರನ ಇದ್ರೆ ಹೇಳ್ಬಿಡು.
ಅದು ಅದು
ಹಾ, ಗೊತ್ತಾತು. ನಾನು ಭಾಳ ಚುರುಕದೀನಿ, ನನಗೆ ಈಟ ಒಂದಿಟ್ಟು ಮಾತಿನ ಮ್ಯಾಗ ಹ್ಞೂ ಆ ಅನ್ನೋರೊಳಗೆ ಗೊತ್ತಾಗ್ಬಿಡ್ತೈತಿ. ಸರಿ ಆತು ತಗೋರುವ, ನಾನು ಒತ್ತಾಯ ಮಾಡಕ್ಕೆ ಹೋಗಂಗಿಲ್ಲ. ಸರಿ ಆತು. ಆ ಹುಡುಗ ಯಾರಂತ ನಾನು ಹೇಳಿದೆ ಅಂದ್ರೆ ನಾನು ಮಾತುಕತೆ ಮಾಡಿಬಿಡ್ತೀನಿ.
ಅದು.
ಹಾ, ಮತ್ತದು ಆತ. ಸರಿ ಆತು ತಗೋ. ನಿನಗೆ ಯಾವಾಗ ಹೇಳ್ಬೇಕು ಅನಿಸ್ತತಲ್ಲ ಅವಾಗ ಹೇಳು. ಹಾ, ಅದ ಹುಡುಗ ಕೂಡ ನೀನು ಲಗ್ನ ಮಾಡ್ತೀನಿ ಆತವ.